ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 16 ಜನವರಿ 2025 ಗುರುವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಇವತ್ತಿನ ಅನುಭವ ಸಾರ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ನಡೀತಕ್ಕಂಥ ವಿಷಯದ ಬಗ್ಗೆ. ಅದೇನಂತೀರಾ? ನನ್ನ ಅನುಭವದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯ ಜೀವನಕ್ಕೂ ಮತ್ತು ನನ್ನ ಪ್ರೀತಿಯ ಪಠ್ಯಪುಸ್ತಕ ಆದ ಗಣಿತಕ್ಕೂ ಏನೋ ಅವಿನಾಭಾವ ಸಂಬಂಧ ಇದೆ ಅಂದರೆ ನಾವು ಎಲ್ಲರೂ ನಂಬಲೇಬೇಕು. ಇದು ಸತ್ಯ. ಅದು ಹೇಗೆ ಅಂತ ನಿಮ್ಮ ಪ್ರಶ್ನೆ ಆಗಿದ್ರೆ, ನನ್ನ ಅನುಭವದ ಪ್ರಕಾರ ಒಬ್ಬ ವ್ಯಕ್ತಿಯ ಗುಣ, ಭಾವನೆ, ನಡತೆ ಹಾಗೂ ಅವನ ಅಥವಾ ಅವಳ ಬಳಿ ಇರುವ ಹಣ, ಆಸ್ತಿ ಮತ್ತು ಅವನು ಅಥವಾ ಅವಳು ಪಡುವ ಕಷ್ಟ ಎಲ್ಲವನ್ನೂ ಗಣಿತದ ಮೂಲಕ ದೇವರು ಲೆಕ್ಕ ಹಾಕುತ್ತಾನೆ ಎಂದರೆ ನಿಜವಾಗಿಯೂ ತಪ್ಪಾಗಲಾರದು. ಇದು ನಿಜವಾಗಿಯೂ ನಾವು ನಂಬಲೇಬೇಕು. ಪ್ರಾಯೋಗಿಕವಾಗಿ ಇದು ನಿಜವಾಗಿಯೂ ಸತ್ಯ. ನಿಮಗೆ ಹಾಗೇನಾದರೂ ಅನುಮಾನ ಇದ್ದರೆ ನಾನು ಹೇಳಿದಾಗೆ ಈ ವಿಡಿಯೋನ ನೋಡಿ, ನಾನು ಒಂದೊಂದು ವಿವರವಾಗಿ ನಿಮಗೆ ಹೇಳ್ತಾ ಹೋಗ್ತೇನೆ. ಅದೇನಪ್ಪ ಅಂದರೆ, ಒಬ್ಬ ವ್ಯಕ್ತಿಯನ್ನು ಅದು ಅವರು ಹೆಣ್ಣಾಗಿರ್ಬೋದು ಅಥವಾ ಗಂಡಾಗಿರ್ಬೋದು, ಅವರನ್ನು ಗುಣದಿಂದ ಗುಣಿಸಿದರೆ ಅವನು ಅಥವಾ ಅವಳು ಎಂತಹ ಗುಣವಂತರು ಎನ್ನುವುದು ನಮಗೆ ನಿಜವಾಗಿಯೂ ತಿಳಿಯುತ್ತದೆ. ಅದೇ ರೀತಿ ಅದೇ ವ್ಯಕ್ತಿಯನ್ನು ಅವರ ಭಾವನೆಗಳಿಂದ ಭಾಗಿಸಿದರೆ ಅವರು ಎಂತಹ ಭಾಗ್ಯವಂತರು ಹೌದೋ ಅಥವಾ ಇಲ್ಲವೋ ಎಂದು ನಮಗೆ ನಿಜವಾಗಿಯೂ ತಿಳಿಯುತ್ತದೆ. ಹಾಗೆಯೇ ಅವರನ್ನು ಅವರಲ್ಲಿರುವ ಒಟ್ಟು ಹಣದಿಂದ ಕೂಡಿಸಿದರೆ, ಅಂದರೆ ಆಸ್ತಿ ಮತ್ತು ಹಣವನ್ನು ಒಟ್ಟುಗೂಡಿಸಿದರೆ ಅವನು ಅಥವಾ ಅವಳು ಸಿರಿವಂತಳೋ ಅಥವಾ ಶ್ರೀಮಂತರೋ ಹೌದೋ ಇಲ್ಲವೋ ಎನ್ನುವುದನ್ನು ನಾವು ಪತ್ತೆ ಹಚ್ಚಬಹುದು. ಅದೇ ರೀತಿ ಕಷ್ಟದಲ್ಲಿ ಇದ್ದಾಗ ಇರುವುದೆಲ್ಲವನ್ನು ಕಳೆದುಕೊಂಡ ಮೇಲೆ ಹೆಣ್ಣಾಗಿರ್ಬೋದು ಅಥವಾ ಗಂಡಾಗಿರ್ಬೋದು, ಅವರು ನಿಜವಾಗಿಯೂ ಸಾಲಗಾರರಾಗ್ತಾರೆ. ಆಗ ನಮಗೆ ಅವರು ಸಾಲವಂತರ ಹೌದೋ ಇಲ್ಲ ಎನ್ನುವುದು ನಮ್ಮ ಗಮನಕ್ಕೆ ಬರ್ತದೆ. ಅದೇ ರೀತಿ ಕೆಲವೊಮ್ಮೆ ಕೆಲವೊಬ್ಬರು ಗೊತ್ತಿದ್ದು ಗೊತ್ತಿಲ್ಲದೆಯೋ ತಪ್ಪು ಮಾಡಿದಾಗ ತಾವು ಮಾಡಿರುವ ತಪ್ಪನ್ನು ಆಗಾಗ ನೆನೆಸ್ಕೊಂಡು ನಿಜವಾಗಿಯೂ ಕೊರಗ್ತಾ ಇರ್ತಾರೆ. ಈ ಎಲ್ಲ ವಿಷಯವನ್ನು ದೇವರು ಕರ್ಮ ಎನ್ನುವ ಪುಸ್ತಕದಲ್ಲಿ ಪ್ರತಿಯೊಬ್ಬರ ಪ್ರತಿದಿನದ ಕರ್ಮವನ್ನು ಅಥವಾ ಒಳ್ಳೆಯದು ಕೆಟ್ಟದನ್ನು ಬರಿತಾ ಇರ್ತಾನೆ. ಒಂದು ದಿನ ನಾವು ಆ ವಿಷಯವನ್ನು ದೇವರು ನಿರ್ಣಯ ತಗೊಂಡಾಗ ನಮ್ಮ ಎಲ್ಲ ಕರ್ಮವನ್ನು ಕೂಡಿಸಿ, ಗುಣಿಸಿ, ಭಾಗಿಸಿ ಕಳೆಯುವವನೇ ನಮ್ಮ ನಿಮ್ಮೆಲ್ಲರ ಯಜಮಾನ ಆ ದೇವರು ಅಥವಾ ಭಗವಂತ ಎಂದರೆ ತಪ್ಪಾಗಲಾರದು. ಈ ರೀತಿ ನಿಮಗೇನಾದರೂ ಸ್ವಂತ ಅನುಭವ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.